ನಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರನ್ನ ಹೊಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಪೊಲೀಸ್ ಆಯುಕ್ತ ಸೇರಿದಂತೆ ಐದು ಅಧಿಕಾರಿಗಳ ಅಮಾನತ್ತಾಗಿದೆ. ಕರ್ತವ್ಯ ಲೋಪ ಕಾರಣವನ್ನ ಕೊಟ್ಟು ಐವರನ್ನ ಈಗ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಹಾಗಾದ್ರೆ ಯಾರ್ಯಾರು ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳಿದ್ರೆ, ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ದಂತಹ ಬಿ ದಯಾನಂದ್ ಅವರು, ಜೊತೆಗೆ ಪೊಲೀಸ್ ಹೆಚ್ಚುವರಿ ಆಯುಕ್ತ ವಿಕಾಸ್ ಕುಮಾರ್ ಅವರು, D C A Shekhar, A C P Balakrishna, inspector Girish, police ಆಯುಕ್ತರು ಸೇರಿದಂತೆ ಐದು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ಆಲ್ಮೋಸ್ಟ್ ರಾತ್ರಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸುದ್ದಿಗೋಷ್ಠಿಯ ಬಗ್ಗೆ ಒಂದಿಷ್ಟು ಕುತೂಹಲ ಇತ್ತು. ಯಾಕೆ ಅಂತ ಹೇಳಿದ್ರೆ ಸರ್ಕಾರದ ಮೇಲೆ ಒಂದಿಷ್ಟು ಪ್ರೆಷರ್ ಇತ್ತು ಕೂಡ, ಜೊತೆಗೆ ಹೈಕೋರ್ಟ್ ಚೀಮಾರಿ ಹಾಕಿತ್ತು. ಸಿದ್ದರಾಮಯ್ಯನವರ ಸುದ್ದಿಗೋಷ್ಠಿ ಕುತೂಹಲಕ್ಕೆ ಕಾರಣವಾಗಿತ್ತು, ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ. ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ಈ ಅಧಿಕಾರಿಗಳನ್ನು ಅಮಾನತು ಮಾಡಲಾಗಿದೆ ಅಂತ ಹೇಳಿದ್ರು. ಬಿ ದಯಾನಂದ್ ಅವರು ಪೊಲೀಸ್ ಆಯುಕ್ತರು, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿದ್ದಂಥ ಬಿ ದಯಾನಂದ್ ಅವರನ್ನು ಕೂಡ ಸೇರಿದಂತೆ ಕಬ್ಬನ್ ಪಾರ್ಕ್ನ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದಂಥವರನ್ನು ಕೂಡ ಅಮಾನತು ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಅಲ್ಲಿಗೆ ಒಂದು ಮೆಸೇಜನ್ನು ಪಾಸ್ ಮಾಡಿದೆ ರಾಜ್ಯ ಸರ್ಕಾರ, ಇವರೆಲ್ಲರೂ ಕೂಡ ಕರ್ತವ್ಯ ಲೋಪವನ್ನು ಎಸಗಿದ್ರು, ಹೀಗಾಗಿ ಇವರನ್ನು ಅಮಾನತು ಮಾಡಲಾಗಿದೆ ಅಂತ ಹೇಳಿಬಿಟ್ಟಿರು. ನೋಡಿ, ಈಗ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಎಡವಟ್ಟಾಯಿತು ಅನ್ನುವ ಪ್ರಶ್ನೆ. ಎಲ್ಲಿ ಎಡವಟ್ಟಾಯಿತು ಅಂತ ಹೇಳಿದ್ರೆ ಕರ್ತವ್ಯ ಲೋಪ ಅನ್ನೋದಕ್ಕಿಂತ ಭದ್ರತಾ ಲೋಪ ಎದ್ದು ಕಾಣಿಸ್ತಾ ಇತ್ತು. ಏಕಾಏಕಿಯಾಗಿ ಜನರು ಸೇರಿದ್ದಲ್ಲ, ಜನರು ಸೇರ್ತಾರೆ ಅಂತ ಮೊದಲೇ ಗೊತ್ತಿತ್ತು. ಯಾಕೆ ಒಂದಿಷ್ಟು ಕ್ರಮಗಳನ್ನು ತೆಗೆದುಕೊಂಡಿರಲಿಲ್ಲ? ಮುನ್ನೆಚ್ಚರಿಕಾ ಕ್ರಮ ಜೊತೆಗೆ ಸಿದ್ಧತೆಗಳನ್ನು ಏನು ಮಾಡ್ಕೊಂಡಿದ್ರಿ ಅನ್ನುವ ಪ್ರಶ್ನೆ. ಸೊ ಆ ಪ್ರಶ್ನೆಗಳ ಹಿನ್ನೆಲೆಯಲ್ಲಿ ಇವರನ್ನು ಅಮಾನತು ಮಾಡಲಾಗಿದೆ. ಇನ್ನು ಪೊಲೀಸರ ತಲೆದಂಡದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅಮಾನತು ಹಿನ್ನೆಲೆಯಲ್ಲಿ I stand with B Dayanand I P S ಎಂಬ ಪೋಸ್ಟರ್ ಕೂಡ ವೈರಲ್ ಆಗ್ತಾ ಇದೆ. ಸರ್ಕಾರದ ವೈಫಲ್ಯಕ್ಕೆ ಪೊಲೀಸ್ ಅಧಿಕಾರಿಗಳು ಬಲಿಪಶು ಆಗ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿ ದಯಾನಂದ್ ಪರ ಕ್ಯಾಂಪೇನ್ ಕೂಡ ಶುರುವಾಗಿದೆ. ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಜನರು ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಿ ದಯಾನಂದ್ಗೆ ಬೆಂಬಲಿಸಿ ಹಲವು ಪೋಸ್ಟರ್ ಕೂಡ ಫುಲ್ ವೈರಲ್ ಆಗ್ತಾ ಇದೆ. ಕಮಿಷನರ್ ಆಗಿದ್ದಂಥ ವೇಳೆ ಒಳ್ಳೆಯ ಕಾರ್ಯವನ್ನ ಮಾಡಿದ್ರು, ಕಾರ್ಯವೈಖರಿ ಕೂಡ ಮೆಚ್ಚುಗೆ ಕಾರಣವಾಗ್ತಿತ್ತು. ಸಮಯ ಪ್ರಜ್ಞೆ ಜೊತೆಗೆ ಅವರು ತೆಗೆದುಕೊಳ್ತಾ ಇರುವಂಥ ನಿರ್ಧಾರಗಳು ಕೂಡ, ಜೊತೆಗೆ ಜನರ ಜನರ ಪರವಾಗಿ ಮತ್ತು ಜನರ ಜೊತೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಗಮನಿಸ್ತಾ ಇರ್ಬೋದು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿ ದಯಾನಂದ್ ಅವರ ಪರವಾಗಿ ಕ್ಯಾಂಪೇನ್ ಶುರುವಾಗಿರುವಂಥದ್ದು. I stand with B Dayanand ಅಂತ ಹೇಳಿ ಈ ಕ್ಯಾಂಪೇನ್ ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಮಾಡಿದಂಥ ಎಡವಟ್ಟಿಗೆ ಪೊಲೀಸರನ್ನ ಬಲಿಪಶು ಮಾಡಲಾಗಿದೆ ಅನ್ನುವ ಆರೋಪ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಕ್ಯಾಂಪೇನ್ಗಳು ಕೂಡ ಶುರುವಾಗಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಬಿ ದಯಾನಂದ್ ಅವರ ಪರವಾಗಿ ಕ್ಯಾಂಪೇನ್ ಶುರುವಾಗಿದೆ.
ಕೋ ಮುಖ್ಯವಾಗಿ ನೋಡಿ, ಈಗ ಹ್ಯಾಶ್ಟ್ಯಾಗ್ ಕೊಡಿ ಅರೆಸ್ಟ್ ಕೊಹ್ಲಿ ಅನ್ನುವ ಕೂಡ, ಅಂದರೆ ಈ ಕ್ಯಾಂಪೇನನ್ನು ಗಮನಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಹೌದು ಕ್ಯಾಂಪೇನ್ಗಳು ಶುರುವಾಗಿದೆ, ಬಟ್ ಬಿ ದಯಾನಂದರವರ ಮೇಲೆ ಇಷ್ಟದ ಮೇಲೆ ಅರ ಅವರ ಮೇಲೆ ಗೌರವದ ಮೇಲೆ ನಡೀತಾ ಇದೆಯಾ ಅಂತ ಹೇಳಿದ್ರೆ ಇಲ್ಲ, ಇದು ಕಂಪ್ಲೀಟ್ ಆಗಿ ಇದರಲ್ಲೂ ಕೂಡ ಒಂದಿಷ್ಟು ರಾಜಕೀಯ ಅಡಗಿದೆ. ಇದರ ಜೊತೆಗೆ ಆರ್ ಸಿ ಬಿ ಹೇಟರ್ಸ್ ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಈಗ ಕೊಹ್ಲಿ ಕೊಹ್ಲಿಯನ್ನು ಅರೆಸ್ಟ್ ಮಾಡಿ ಅಂತ ಒಂದು ಕ್ಯಾಂಪೇನ್ ಜೊತೆಗೆ ಬಿ ದಯಾನಂದ್ ಅವರನ್ನು ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅನ್ನುವ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ.